ಕಾಲರ್ ಇದ್ದಾರೆ.
ಹಾಂ, ತೋರಿ
ಶಿವಮೊಗ್ಗದಿಂದ ಪೂಜಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಪೂಜಾ ಅವರೇ.
ಹಾಂ ಮೇಡಮ್ ನಮಸ್ತೆ. ನಮ್ಮ ಅದೇ ಮಗಳಿಗೆ ಪೂಜಾ, ಅವಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರು ಯಾಕೋ ಅದಕ್ಕೆ ಕೇಳೋಕ್ಕೆ ಮಾಡಿದ್ದು.
ಓಕೆ, ಅವರ ಡೇಟ್ ಆಫ್ ಬರ್ತ್ ಹೇಳಿ, ಅವ್ರ ಮಗ್ ನಿಮ್ಮ ಮಗಳ ಹೆಸರು ಹೇಳಿ.
ಹಾಂ, ಅವಳು ಹದಿನೈ ಹತ್ತೊಂಬತ್ತು ಏಳು ತೊಂಬತ್ತ್ಮೂರು ತೊಂಬತ್ತು, ಕಟಕ ರಾಶಿ, ಪುನರ್ವಸು ನಕ್ಷತ್ರ.
ಹಾಂ ಹಾಂ
ಸಮಯ.
ಹತ್ತೊಂಬತ್ತು ಏಳು ತೊಂಬತ್ಮೂರು. ಸಮಯ ಹೇಳಿ ಅಮ್ಮ.
ಸಮಯ ಹನ್ನೊಂದು ಮೂವತ್ತು, ಒಂದು ಮೂ ನಲವತ್ತು ಮಧ್ಯಾಹ್ನ.
ಮಧ್ಯಾಹ್ನ ಒಂದು ನಲವತ್ತು.
ಹಾಂ
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಪೂಜಾ ಅವರೇ.
ಹಾಂ ನಮಸ್ಕಾರ ಸರ್. ಅದೇ ನಮ್ಮ ಸೆಟ್ ಆಗ್ತಿಲ್ಲ ಮದುವೆ, ಅದೇ ಒಂದು ಬೇಜಾರು ಅಷ್ಟೇ.
ಹಾಂ ಹಾಂ, ಯೋಚನೆ ಮಾಡಬೇಡಿ, ನೋಡೋಣ ಏನು ಯಾವ ಕಾಲ ನಡೀತಾ ಇದೆ, ಪಾಪ ಗೊತ್ತಾಗುತ್ತೆ ಏನಾಗ್ತಾ ಇದೆ.
ಹಾಂ ಹಾಂ.
ಕಾಲ ಉರುಳಿದ ಹಾಗೆ ಆತಂಕ ಆಗುತ್ತೆ, ಯಾಕಪ್ಪ ಮದುವೆ ಆಗ್ತಾ ಇಲ್ಲ, ಕುಟುಂಬದವ್ರಿಗೆ ಇದೊಂದು ಚಿಂತೆ ಆಗಿರುತ್ತೆ, ತಂದೆ ತಾಯಿಗಳಿಗೆ ಇತ್ಯಾದಿ. ನೋಡೋಣ. ನೋಡಿ, ಇಲ್ಲಿ ವಿವಾಹದ ಅಧಿಪತಿ ಕುಜ ಲಾಭಸ್ಥಾನದಲ್ಲಿದ್ದಾನೆ, ಆತಂಕ ಮಾಡ್ಕೋಬೇಡಿ. ಲಾಭಸ್ಥಾನದಲ್ಲಿ ಸಪ್ತಮಾಧಿಪತಿ, ವಿವಾಹದ ಅಧಿಪತಿ ಲಾಭದಲ್ಲಿದ್ದಾನೆ ಅಂದರೆ ವಿವಾಹ ಲಾಭವೇ ಉಂಟಾಗುತ್ತೆ. ಪ್ರಸ್ತುತ ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರಾಹು ಭುಕ್ತಿ ನಡೀತಾ ಇದೆ. ರಾಹು ದ್ವಿತೀಯದಲ್ಲಿದ್ದಾನೆ. ಇಲ್ಲಿ ನೋಡಿ, ಹೆಣ್ಣು ಮಕ್ಕಳಿಗೆ ಅಷ್ಟಮದಲ್ಲಿ ಕೇತು ಇದ್ದರೆ ಸ್ವಲ್ಪ ಅದು ಕೂಡ ವಿವಾಹಕ್ಕೆ ಸ್ವಲ್ಪ ತೊಂದರೆ ಅಂತ ಸೂಚಿಸುತ್ತೆ. ಮತ್ತು ಸಪ್ತಮಾಧಿಪತಿಗೆ ಶನಿ ದೃಷ್ಟಿಯೂ ಇದೆ. ಈ ಕಾರಣದಿಂದಾಗಿ ಸ್ವಲ್ಪ ವಿಳಂಬಕ್ಕೆ ಕಾರಣವಾಗ್ತಾ ಇದೆ. ಹೀಗಾಗಿ ಕೇತು ಗ್ರಹ ಶಾಂತಿ ಒಂದು ಮಾಡಿಸಿ, ಆಮೇಲೆ ಯಾವುದಾದ್ರೂ ಒಂದು ಅಮ್ಮನವರ ಸನ್ನಿಧಾನದಲ್ಲಿ ಒಂದು ವಿಶೇಷವಾಗಿ ನಾವು ಈ ಸ್ವಯಂವರ ಪಾರ್ವತಿ ಹವನ ಅಂತ ಕರೀತಾರೆ, ತುಂಬ ವಿಶೇಷವಾದದ್ದು. ಅದನ್ನು ಸಾಧ್ಯವಾದರೆ ಮಾಡಿಸಿ. ಅದು ವಿವಾಹ ಸಿದ್ಧಿಗೆ, ಫಲಸಿದ್ಧಿಗೆ ಬಹಳ ಶೀಘ್ರ ಫಲ, ಅದು ಹೆಣ್ಣು ಮಕ್ಕಳಿಗೆ ಬಹಳ ಬೇಗ ಅನುಕೂಲ ಆಗುತ್ತೆ ಅನ್ನೋದಿದೆ. ಹೀಗಾಗಿ ಇದನ್ನು ಮಾಡಿಸೋದು ಶೀಘ್ರದಲ್ಲಿ ಆಗುತ್ತೆ. ವಸ್ತುತಃ ಅಂತಹ ಪ್ರಮಾದ ಏನೂ ಇಲ್ಲ, ಪ್ರಯತ್ನದಿಂದ ಫಲ ಇದೆ. ಈ ಪ್ರಯತ್ನ ಸಾಕಾರವಾಗಬೇಕು, ಸಫಲವಾಗಬೇಕು ಅಂದರೆ ದೈವಾನುಗ್ರಹ ಬೇಕು. ಅದನ್ನು ಮಾಡಿಸಿದ್ರೆ ಸಾಕಾಗುತ್ತೆ. ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿಸಿ ನಿಶ್ಚಿತ ಫಲ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ನಮ್ಮ ಜೊತೆ ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ. ದಾವಣಗೆರೆಯಿಂದ ನಾಗರಾಜ್ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರಾಜ್ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಮಗನ ಹೆಸರು?
ಅಕ್ಷಯ್ ಅಂತ.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮೇಡಮ್, ಇಪ್ಪತ್ತೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಇಪ್ಪತ್ತೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಸಮಯ
ಹಾಂ ಮೇಡಮ್, ಮಧ್ಯಾಹ್ನ ಎರಡು ಐವತ್ತೈದು, ಶನಿವಾರ.
ಮಧ್ಯಾಹ್ನ ಎರಡು ಐವತ್ತೈದು.
ಹಾಂ ಮೇಡಮ್.
ಏನು ಕೇಳಬೇಕಿತ್ತು?
ಮೇಡಮ್, ಅವನು ಗೋರ್ ಅವ್ನು ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿದ್ದಾನೆ ಮೇಡಮ್. ಅವನು ಅವನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ,
ಗೌರ್ಮೆಂಟ್ ಜಾಬ್ ಆಗ್ತಾ ಇಲ್ಲ ಅವನಿಗೆ.
ನಾಗ ನಾಗರಾಜ್ ಅವರೇ ನಮಸ್ಕಾರ.
ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ತೆ ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ. ಗೌರ್ಮೆಂಟ್ ಜಾಬ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ವಾ?
ಹಾಂ ಸರ್, ಹಾಂ ಸಿವಿಲ್ ಇಂಜಿನಿಯರಿಂಗ್ ಮಾಡ್ಯಾನ ಸರ್ ಅವನು.
ಹಾಂ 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 ಹ್ಞೂ ನೋಡಿ,
ಈಗ ಗೌರ್ಮೆಂಟ್ ಜಾಬಿಗೆ ಪ್ರಯತ್ನ ಮಾಡ್ತಾನೆ ಇದ್ದಾನೆ ಮೂರು ಮೂರು ನಾಲ್ಕು ವರ್ಷದಿಂದ.
ಹ್ಞೂ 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 ಹ್ಞೂ
ಹೀಗಾಗಿ ಭಾಳ ಪ್ರಯತ್ನ ಮಾಡ್ತಾ ಇದ್ದಾನೆ, ಸ್ವಲ್ಪ ಸ್ವಲ್ಪದಲ್ಲೇ ಮಿಸ್ ಆಗ್ತಾ ಇದೆ.
ಸರಿ, ಅದೇ ಅದೇ. ಈಗ ಏನಾಗಿದೆ, ಈಗ ನಡೀತಾ ಇರೋ ಕಾಲ ಇದೆಯಲ್ಲ, ಇದು ಶುಕ್ರಾದಿತ್ಯ ಸಂಧಿಶಾಂತಿ ಕಾಲ ನಡೀತಾ ಇದೆ.
ಸಂಧಿಶಾಂತಿ ಕಾಲದಲ್ಲಿ ಸಾಮಾನ್ಯವಾಗಿ ಸ್ವಲ್ಪ ತೊಡಕುಂಟಾಗುತ್ತೆ. ಆರೋಗ್ಯ ವ್ಯತ್ಯಾಸವೂ ಆಗ್ಬಿಡೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹುಷಾರು, ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳೋಕೆ ಹೇಳಿ. ಸ್ವಲ್ಪ ಹಿನ್ನಡೆಯ ಕಾಲ, ಟೈಮ್ ಅಷ್ಟು ಅನುಕೂಲಕರವಾಗಿಲ್ಲ. ಮತ್ತು ಇವರ ಜಾತಕದಲ್ಲಿ ಕರ್ಮಾಧಿಪತಿ ಇದ್ದಾನಲ್ಲ, ಈ ಕರ್ಮಾಧಿಪತಿ ಅಂದರೆ ಉದ್ಯೋಗದ ಅಧಿಪತಿ, ಅವನು ವ್ಯಯದಲ್ಲಿದ್ದಾನೆ. ಹೀಗಿರುವಾಗ ಸ್ವಲ್ಪ ಉದ್ಯೋಗಕ್ಕಾಗಿ ತುಂಬ ಒದ್ದಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಗುರುವಿನ ಸೇವೆ. ಹತ್ತಿರದಲ್ಲಿ ಯಾವುದಾದ್ರು ಗುರುಮಂದಿರ ಇದ್ದರೆ ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ಹೋಗಿ ಸ್ವಲ್ಪ ಕಡಲೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ ಅವರಿಗೆ ಮನಸ್ಸಿಗೆ ಹೇಗೆ ತೋಚುತ್ತೋ ಭಕ್ತಿಯಿಂದ ಶ್ರದ್ಧೆಯಿಂದ ಒಂದು ಸೇವೆ ಮಾಡಲಿಕ್ಕೆ ಹೇಳಿ. ಗುರುವಾರ ಒಂಬತ್ತು ಗುರುವಾರ ಇದನ್ನು ಮಾಡಲಿ, ಅವ್ರ ಸಂಕಲ್ಪ ಗುರು ಈಡೇರಿಸ್ತಾನೆ, ಯೋಚನೆ ಮಾಡಬೇಡಿ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ನಮ್ಮ ಜೊತೆ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಸರ್ ನಮಸ್ಕಾರ,
ನಮಸ್ಕಾರ,
ತಮ್ಮ ಹೆಸರು?
ನನ್ನ ಹೆಸರು ಉಮಾರಾಣಿ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
Nineteen ninety two
Nineteen ninety two full ಹೇಳಿ.
ಹಾಂ ಬುಧವಾರ ಸಾಯಂಕಾಲ ಐದು ಇಪ್ಪತ್ತಕ್ಕೆ ಇದು ಡೇಟ್.
ತಿಂಗಳು ತಿಂಗಳು ದಿನಾಂಕ ಕೂಡ ಹೇಳಿ.
ಹಾಂ, ತಿಂಗಳು ಅದೇ ಏಳನೇ ತಿಂಗಳು.
ಏಳನೇ ತಿಂಗಳು ತೊಂಬತ್ತೊಂ ತೊಂಬತ್ತೆರಡು ಏಳು
ಹಾಂ ಹಾಂ ಸೆವೆಂಟೀನ್ ಡೇಟ್.
ಸೆವೆಂಟೀನ್ ಏಳು ತೊಂಬತ್ತೆರಡು.
ಆರು ಆರಾ ಆರು ಸೆವೆಂಟೀನ್ ಆರು ನೈನ್ಟೀನ್ ನೈಂಟಿ ಟೂ.
ಓಕೆ, ಸಮಯ ಹೇಳಿ.
ಹೆಸರು ಭರತ್ ಅಂತ.
ಹಾಂ, ಭರತ್ ಅವರ ಹುಟ್ಟಿದ ಸಮಯ ಹೇಳಿ.
ಅದೇ ಸಾಯಂಕಾಲ ಐದು, ಬುಧವಾರ ಸಾಯಂಕಾಲ ಐದು ಇಪ್ಪತ್ತು.
ಐದು ಇಪ್ಪತ್ತು.
ಹಾಂ,
ಓಕೆ, ಏನು ಪ್ರಶ್ನೆ ಇತ್ತು?
ಅವ್ರಿಗೆ ಯಾ ಮದುವೆ ಯಾವುದು ಸೆಟ್ ಆಗ್ತಾ ಇಲ್ಲ.
ಓಕೆ ಓಕೆ,
ಅದು ಜಾತ್ರೆ ಅದೇ ಯಾವಾಗ ಗುರುಫಲ ಬರುತ್ತೆ,
ಓಕೆ, ಉಮಾ
ಶಾಸ್ತ್ರಿಗಳಿದ್ದಾರೆ.
ಯಾವುದು?
ಉಮಾರಾಣಿಯವರೇ ನಮಸ್ಕಾರ. ಪಾಪ ನೀವು ಎಷ್ಟು ತೊಡಕನ್ನು, ಪಾಪ ಅದೇನು ಧಾವಂತವೋ ಅಥವಾ ಈ ಗಡಿಬಿಡಿಯೋ, ಕಾಲ್ ಸಿಕ್ಕಿದೆ ಅನ್ನೋ ಒಂದು ಗಲಿಬಿಲಿಯೋ, ಪಾಪ ಮಾತೇ ಹೊರಡ್ತಾ ಇಲ್ಲ ನಿಮಗೆ. ಗೊತ್ತಾಯಿತು ನಿಮ್ಮ ಪ್ರಶ್ನೆ ಬಹಳ ಮುಖ್ಯವಾಗಿ ಏನು ಬೇಕಾಗಿದೆ ನೋಡಿ. ಇನ್ನೂ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನಾವು ಸಿದ್ಧತೆ ಮಾಡ್ಕೋಬೇಕು. Date of birth, time, place ಇದೆಲ್ಲ ಬರೆದಿಟ್ಕೊಂಡು ಪಟ ಪಟ ಹೇಳಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಬೇರೆಯವ್ರಿಗೂ ಸಹಾಯವಾಗುತ್ತೆ, ನಿಮಗೂ ಸಹಾಯವಾಗಬೇಕು. ಇಲ್ಲಿ ಸಪ್ತಮಾಧಿಪತಿ ಶುಕ್ರ, ಶುಕ್ರ ಸ್ವಲ್ಪ ಮೌಢ್ಯನಾಗಿದ್ದಾನೆ, ಅಷ್ಟಮದಲ್ಲಿ ನಿಂತಿದ್ದಾನೆ ಶುಕ್ರ. ಈ ಕಾರಣದಿಂದಾಗಿ ಸ್ವಲ್ಪ ವಿವಾಹಕ್ಕೆ ತೊಡಕುಗಳು. ಯಾವ ಭಾವಾಧಿಪತಿ ಮೌಢ್ಯನಾಗಿರ್ತಾನೋ, ಯಾವ ಭಾವಾಧಿಪತಿ ದುಸ್ಥಾನ ಸೇರಿರ್ತಾನೋ ಅವ್ರಿಗೆ ಸ್ವಲ್ಪ ಆ ಭಾವದಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಶಾಸ್ತ್ರದ ಮಾತು. ಹೀಗಾಗಿ ಇದು ಸ್ವಲ್ಪ ತೊಡಕಿದೆ. ಶುಕ್ರಗ್ರಹ ಶಾಂತಿ, ಅಲ್ಲಿ ಅಷ್ಟಮದಲ್ಲಿರ್ತಕ್ಕಂಥ ರವಿ, ಬುಧ, ಕೇತು, ಹೀಗೆ ಯಾರು ಅನುಕೂಲ ಮಾಡಿಕೊಡ್ಬೇಕು ಆ ಅಧಿಪತಿಗಳೆಲ್ಲ ಅಲ್ಲಿ ಅಷ್ಟಮದಲ್ಲಿ ಸೇರಿಬಿಟ್ಟಿದ್ದಾರೆ. ಹೀಗಾಗಿ ಒಂದು ಶುಕ್ರಗ್ರಹ ಶಾಂತಿ ಅನಿವಾರ್ಯ ಇದೆ, ಅದನ್ನು ದಯವಿಟ್ಟು ಮಾಡಿಸಿ, ಅದರಿಂದ ಸ್ವಲ್ಪ ಅನುಕೂಲ ಉಂಟಾಗುತ್ತೆ. ಮತ್ತು ಈಗ ನಡೀತಾ ಇರತಕ್ಕಂಥ ಭುಕ್ತಿ ಕಾಲ ಯಾವುದಪ್ಪ ಅಂದರೆ ಕೇತು ನಡೀತಾ ಇದೆ ನೋಡಿ. ಎರಡು ಸಾವಿರದ ಇಪ್ಪತ್ತ ಆರು ಮಾರ್ಚ್ ನಂತರದಲ್ಲಿ ಯಾರು ವಿವಾಹದ ಅಧಿಪತಿಯೋ ಅವನ ಟೈಮ್ ಶುರುವಾಗುತ್ತೆ, ಆಗ ವಿವಾಹ ಉಂಟಾಗುತ್ತೆ. ಆತಂಕ ಮಾಡ್ಕೊಳ್ಳೋದು ಬೇಡ. ಶುಕ್ರಗ್ರಹ ಶಾಂತಿ ಮಾಡಿಸಿ ಮಾರ್ಚ್ ನಂತರದಲ್ಲಿ ಇವರಿಗೆ ವಿವಾಹ ಯೋಗ ಇದೆ. ಅವನ ಟೈಮ್ ಶುರುವಾಗಬೇಕು, ಆಗ ಫಲ ಬರಬೇಕು ಅಂತ ಅಷ್ಟರಲ್ಲೇ ಆ ಶಾಂತಿ ಮಾಡಿಸಿ ಅನುಕೂಲ ಆಗುತ್ತೆ. ತಾವಂತ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.